ಇವತ್ತು ನಿಮಗೆ ತುಂಬ ಹೆಸರುಗಳು ಇರೋವಂಥ ಒಂದು ಗಿಡ ತೋರಿಸ್ತೀನಿ. ಅದಕ್ಕೆ ಏನೇನು ಹೆಸರು ಕರೀತಾರೆ ಅಂತಂದರೆ ನೋಡ್ರಿ, ಹೇಳ್ತೀನಿ. ಈಗ ಕಾಣಿಸ್ತಾ ಇದೆಯಲ್ಲ ಈ ಗಿಡ, ಗೊತ್ತಿರುತ್ತೋ ಇಲ್ಲವೋ ಗೊತ್ತಿಲ್ಲ ಎಲ್ಲರಿಗೂ. ಇದನ್ನು ಎಲ್ಚಿ ಹಣ್ಣು ಗಿಡ ಅಂತ ಅಂತಾರೆ, ಎಲ್ಚಿ ಗಿಡ ಅಂತ. ಆಮೇಲೆ ಬೋರೆ ಗಿಡ ಅಂತ ಅಂತಾರೆ, ಆಮೇಲೆ ಬಾರೆ ಗಿಡ ಅಂತಾರೆ, ಅಂದರೆ ಬಾರೆಹಣ್ಣು, ಆಮೇಲೆ ಎರ್ದೆಹಣ್ಣು. ನಮ್ಮ ಕಡೆ ಈಗ ನಮ್ಮೂರಲ್ಲಿ ಏನಂತ ಕರಿತಿದ್ರು ಅಂತಂದರೆ ಇದನ್ನು ಎರ್ದೆ ಹಣ್ಣು ಅಂತ ಕರಿತಿದ್ರು. ಇಲ್ಲ ಅಂತಂದರೆ ಯಾರಾದರೂ ಒಬ್ಬೊಬ್ಬರು ಬೇರೆ ಕಡೆಯಿಂದ ಬಂದವರು ಯಾರಾದರೂ ಕೇಳಿದ್ದು ಎಲ್ಚಿ ಹಣ್ಣು. ನಾನು ಇದುವರೆಗೂ ಈ ಎರಡು ಹೆಸರು ಕೇಳಿದ್ದೆ, ಆದರೆ ಇದಕ್ಕೆ ಅಷ್ಟೇ ಅಲ್ಲ ಇರೋದು. ಬಾರೆ ಹಣ್ಣು ಅಂತೇಳಿ, ಆಮೇಲೆ ಬೋರೆಕಾಯಿ, ಬೋರೆ ಹಣ್ಣಿನ ಗಿಡ, ಎಷ್ಟೊಂದು ಹೆಸರು ಇದಾವೆ ಅಂತ ಅಂದರೆ ಇನ್ನೂ ಕೇಳ್ಕೊಂತ ಹೋಗ್ಬಿಟ್ರೆ ಆಮೇಲೆ ದೇನು ಇನ್ನೂ ಮಸ್ತಾಗಿದ್ದಾವೆ. ನನಗೆ ಸಿಕ್ಕಿದ್ದೀವಿ ಇಷ್ಟು. ಹಂಗೇನಾದರೂ ಕೇಳ್ಕೊತ ಹೋಗ್ಬಿಟ್ರೆ ಇದಕ್ಕೆ ತುಂಬ ಹೆಸರಿಟ್ಬಿಟ್ಟಿದ್ದಾರೆ ಅವರವರು ಒಂದೊಂದು ತಾಲೂಕಲ್ಲಿ, ಇಲ್ಲ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಕರೀತಾರೆ, ಇಲ್ಲ ಊರು ಊರಲ್ಲಿ ಇನ್ನೊಂದು ಥರ ಕರೀತಾ ಇದ್ದಾರೆ ನನಗೆ ಗೊತ್ತಿಲ್ಲ. ತುಂಬ ಹೆಸರುಗಳಿದ್ದಾವೆ. ಅದೇನೇ ಇರಲಿ, ಇದು ಎಲ್ಚೆ ಹಣ್ಣಿನ ಗಿಡ, ಇಲ್ಲ ಅಂತಂದರೆ ಬೋರೆ ಗಿಡ ಅಂತ ಅನ್ಬೋದು ಯೂಸ್ ಮಾಡೋದಕ್ಕೆ. ಇದು ನೋಡ್ರಿ, ಫುಲ್ ಮುಳ್ಳು, ಇದರಲ್ಲಿ ಹಣ್ಣು ಬಿಡುತ್ತೆ ಆ ಎಲ್ಚಿ ಹಣ್ಣು. ಅದನ್ನು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಸ್ವೀಟು ಇರಲ್ಲ, ಆದರೆ ಸ್ವೀಟು ಇರಲ್ಲ, ಆಮೇಲೆ ಒಂಥರ ಹಣ್ಣದು, ಅದ್ರ ಟೇಸ್ಟ್ ಬೇರೆ. ಅದು ಆ ಟೇಸ್ಟನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅದನ್ನು ತಿಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಷ್ಟೆ. ನನಗನ್ನಿಸ್ದಂಗೆ ಈಗ ತಿಂದಿರ್ತೀರ ಬೋರೆ ಹಣ್ಣು ಅಂದರೆ ಎಲ್ಚೆ ಹಣ್ಣನ್ನ ಎಲ್ಲರೂ ತಿಂದಿರ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ ಅದು ಟೇಸ್ಟ್ ಹೇಗಿರುತ್ತೆ ಅಂತೇಳಿ ನಾನು ಹೇಳೋವಾಗ. ಈ ಗಿಡನ ನೋಡಿರೋದನ್ನ ತುಂಬ ಜನ ನೋಡಿರಲ್ಲ. ನೋಡ್ರಿ ಈ ಗಿಡ ಹೇಗಿದೆ ಅಂತೇಳಿ. ಮುಳ್ಳು, ಬರೀ ಮುಳ್ಳು. ಈ ಎಲ್ಚೆ ಹಣ್ಣಿಂದು ಎರ್ದಕ್ಕೆ ಇದು ನಾವು ಅಂದರೆ ನಮ್ಮೂರಲ್ಲಿ ಎರ್ದೆ ಹಣ್ಣು ಅಂತ ಕರೀತಾರೆ. ಎರ್ದೆ ಕಂ ಎರ್ದೆ ಹಣ್ಣಿನ ಗಿಡದ ಕಂಪೆ, ಎರ್ದ ಗಿಡದ ಕಂಪೆ ತಂದು ಹಾಕ್ಬಿಟ್ರೆ, ಈ ಇವಾಗ ಹೊಲಕ್ಕೆ ಕಳ್ಳೆ ಹಾಕ್ತೀವಲ್ವಾ, ಯಾರು ಬರಬಾರ್ದು ಅನ್ನೋ ಹಂಗೆ, ಇಲ್ಲ ಹಸುಗಳು ಆ ಥರ ಏನು ಬರಬಾರ್ದಂತ ಇದನ್ನು ಹಾಕ್ಬಿಟ್ರೆ ಎಲ್ಲಾದರೂ ಕಾಲಿಟ್ಟರೆ ಮತ್ತೆ ಅದು ಸಿಗಾಕೊಳ್ಳುತ್ತೆ, ಕಾಲ್ಗೂ ಸಿಗಾಕೊಳ್ಳುತ್ತೆ, ಎಲ್ಲಿ ಮುಟ್ಟಿದ್ರೆ ಅಲ್ಲೇ ಸಿಗಾಕೊಂಡ್ಬಿಡುತ್ತೆ. ಆ ಥರ ಮುಳ್ಳಿದು. ಆಮೇಲೆ ಆ ಮುಳ್ಳು ಎಷ್ಟು ಶಾರ್ಪ್ ಅಂತಂದರೆ ಚುಚ್ಕೊಂಡ್ಬಿಡುತ್ತೆ ಚೆನ್ನಾಗಿ. ಅದಕ್ಕೆ ಇದನ್ನು ಬಳಸ್ತಾರೆ ಈಗಲೂ. ಅಲ್ಲೊಂದು ಗಿಡ ಇದೆ ದೊಡ್ಡದು, ಆ ಗಿಡದಲ್ಲಿ ತುಂಬ ಸರಿ ತಿಂದಿದ್ದೀನಿ ಎಲ್ಚೆ ಹಣ್ಣನ್ನ. ಈಗ ಸಿಗ್ತಾ ಇಲ್ಲ ಯಾಕೋ. ಈಗ ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ ನಾನು ಇವನ್ನ ತಿನ್ನೋದಕ್ಕೆ ಹೋಯ್ತಾ ಇಲ್ಲ. ತಿನ್ನಬೇಕಾದ್ರೆ ಇದೇನಾದರೂ ಈ ಚಿಕ್ಕ ಗಿಡ ಏನಾದರೂ ಹಣ್ಣು ಬಿಟ್ಟರೆ ತಿನ್ಬೋದು ಆರಾಮಾಗಿ. ಅಲ್ಲೂ ಬಿಟ್ಟರೆ ತಿನ್ಬೋದು. ಅದೇನೋ ಟೈಮ್ ಸಿಕ್ಕಿಲ್ವೋ ಏನೋ ಗೊತ್ತಿಲ್ಲ, ನಾನು ತಿಂತಾ ಇಲ್ಲ ಇತ್ತೀಚೆಗೆ. ಆದರೂ ತಿನ್ನಬೇಕು ಅನ್ನೋ ಆಸೆ ಮಾತ್ರ ತುಂಬ ಇದೆ. ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಸ್ವೀಟ್ ಇರೋದಿಲ್ಲ, ಆದರೂ ಚೆನ್ನಾಗಿರುತ್ತೆ ಅಷ್ಟೇ. ಇನ್ನು ಎಲ್ಚೆ ಹಣ್ಣಿನ ಗಿಡ ಹಳ್ಳಿಲಿರೋರಿಗೆಲ್ಲ ಗೊತ್ತೇ ಇರುತ್ತೆ. ಈ ಸ್ಕೂಲ್ ಬಿಟ್ಟ ಮೇಲೆಲ್ಲ ಸ್ಕೂಲ್ ಪಕ್ಕದಲ್ಲಿ ಏನಾದರೂ ಇದ್ದರೆ ಹೋಗಿ ಕಿತ್ಕೊಂಬಂದು ತಿಂದಿರ್ತಾರೆ. ಇಲ್ಲ ಅಂತಂದರೆ ಸ್ಕೂಲ್ಗೆ ಯಾರಾದರೂ ತಂದ್ಕೊಟ್ಟಿರ್ತಾರೆ ಫ್ರೆಂಡ್ಸು. ಇನ್ನೂ ಒಬ್ಬೊಬ್ಬರು ಮಾರಿರ್ತಾರೆ ತಗೊಂಬಂದು. ಮಸ್ತಿಗೆ ಗೊತ್ತಿರುತ್ತೆ. ಈ ಹಳ್ಳೀಲಿ ಊರುಗಳಲ್ಲಿ ಓದಿರೋ ಅಂಥವ್ರು ಯಾರಾದರೂ ಸ್ಕೂಲ್ಗೆ ಹೋಗಿದ್ರೆ ಅವ್ರಿಗೆಲ್ಲ ಇದು ತುಂಬ ಫೇಮಸ್ ಆಗಿರುತ್ತೆ ಆ ಟೈಮಲ್ಲಿ. ಇನ್ನೂ ಹೇಳ್ಬೇಕಂತಂದರೆ ಒಂದು ಮೂವತ್ತು ವರ್ಷದ ಮೇಲಿರೋರ್ಗಂತೂ ಇದು ಅಲ್ಟಿಮೇಟ್ ಇದು. ಈ ವಿಡಿಯೋ ಏನಾದರೂ ಮೂವತ್ತು ವರ್ಷದವ್ರು ಏನಾದರೂ ನೋಡ್ತಾ ಇದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಆವಾಗ ಎಷ್ಟೊಂದು ತಿಂದಿದ್ವಿ, ಎಲ್ಲ ಕಡೆ ಅದೇ. ನಮಗೆ ಒಂಥರ ಸಂತೋಷ ಇದನ್ನು ತಿನ್ನೋದಕ್ಕೆ, ಅದೊಂದು ದೊಡ್ಡ ಫ್ರೂಟ್ ಅನ್ನೋ ಥರ ಫೀಲ್ ಇತ್ತು ಅಂತೇಳಿ ಅವರಿಗೆ ಅರ್ಥ ಆಗುತ್ತೆ. ಅದೇನೇ ಇರಲಿ, ಇದು ಎರ್ದೆ ಹಣ್ಣಿನ ಗಿಡ, ಇಲ್ಲ ಅಂತಂದರೆ ಬೋರೆ ಹಣ್ಣಿನ ಗಿಡ, ಇಲ್ಲ ಬಾರೆ ಹಣ್ಣಿನ ಗಿಡ. ಇನ್ನೂ ತುಂಬ ಹೆಸರುಗಳಿದ್ದಾವೆ. ನನಗೆ ಸದ್ಯಕ್ಕೆ ಈಗ ನಾಲ್ಕು ಹೆಸರು ಗೊತ್ತಾಯಿತು. ಬೇಕಂದರೆ ನೀವು ಹುಡುಕ್ಬೋದು ಯಾವ ಯಾವ ಹೆಸರಲ್ಲಿ ಏನೇನು ಕರೀತಾರೆ ಅಂತೇಳಿ. ನೋಡಿರಿ, ಈಗ ಮುಳ್ಳು ಮುಳ್ಳು ಎಲ್ಲ ಇರುತ್ತೆ ಇದು. ಹಂಗೆ ಬೇಕಂತಂದರೆ ತಮ್ನೈಲಲ್ಲಿ ಆ ಎಲ್ಚೆ ಹಣ್ಣನ್ನು ಹಾಕ್ತೀನಿ, ನೋಡ್ಕೊಳ್ಳಿ. ಇದಿಷ್ಟು ಎರ್ದೆ ಹಣ್ಣಿನ ಗಿಡ ಇಲ್ಲ ಎಲ್ಚೆ ಹಣ್ಣಿನ ಗಿಡದ ವಿಡಿಯೋ ನೋಡ್ರಿ. ಆ ಗಿಡ ಮತ್ತು ಆ ಗಿಡದಲ್ಲಿ ಬಿಡುವಂಥ ಹಣ್ಣಿನ ಬಗ್ಗೆ ಈ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದೆ ಅಂತ ಅಂದರೆ ಅದನ್ನು ಹೇಳಿ, ನಾನು ನೆಕ್ಸ್ಟ್ ವಿಡಿಯೋದಿಂದ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.